ಹಾಂ, ಇಲ್ಲಿದು ಏನು ವಿಶೇಷ ರೀ ಇವ್ರೆ?
ಸರ ಇಲ್ಲಿ ಪರ್ವ ಮಾಡಕ್ಕಂತ ಬರ್ತಾರೆ ಸರ.
ಹ್ಞೂ.
ಆಮೇಲೆ ಅವರು ಬಂಡಿ ಕಟ್ಕೊಂಡು ಗಾಡಿಗಳು ತಗೊಂಡು ವೆಹಿಕಲ್ ತಗೊಂಬರ್ತಾರೆ ಸರ.
ಎಲ್ಲೆಲ್ಲಿಂದ ಬರ್ತಾರೆ ರೀ?
ಸರ್ ದೂರಲಿದ್ದಾನೆ ಬರ್ತಾರೆ ಸರ್, ಭಾಳ ದೂರಲಿದ್ದ ಬರ್ತಾರೆ, ಹಳ್ಳಿಲಿದ್ದ ಸರ.
ಹಳ್ಳಿ ಹಳ್ಳಿಲಿಂದ ರೀ.
ಹ್ಞೂ
ಎಲ್ಲ ಸುತ್ತಮುತ್ತ ಹಳ್ಳಿಲಿದ್ದ ಬರ್ತಾರೆ ಸರ್.
ಹ್ಞೂ
ಬಂದು ಅವ್ರು ಇಲ್ಲಿ ಒಂದು ಹೊಸ ಗಡಿಗೆ ತಗೊಂಬಂದು ಆ ಮೀಸಲು ನೀರಿಟ್ಟು ಪ್ರಸಾದ ಮಾಡ್ತಾರೆ ಸರ್.
ಹ್ಞೂ
ಪ್ರಸಾದ ಮಾಡಿ ಎಡೆ ಕೊಟ್ಟು ಆ ನಂತರ ತಾವು ಚಾಲು ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಅದನ್ನು ಅವರು ಒಂದು ಹರಕೆ ಹೊತ್ಕೊಂಡಿರ್ತಾರೆ ಸರ್.
ಹರಕೆ ಹೊತ್ಕೊಂಡಿರ್ತಾರೆ ಸರ್ ಅವರು.
ಸರಿ ಸರ್, ಹರಕೆ ಹೊತ್ಕೊಂಡಿರ್ತಾರೆ ಅಂದ್ರೆ ದೇವ್ರಿಗೆ ಒಂದು ಕೊಡಿ ಅಂತ ತಂದಿರ್ತಾರೆ, ದೇವ್ರ ನಮಸ್ಕಾರ ಅಂತ ಹಾಕ್ತಿರ್ತಾರೆ, ಜವಳ ಅಂತ ಹಾಕ್ತಿರ್ತಾರೆ, ಜವಳ ಮಾಡ್ತಾರೆ ಸರ್.
ಹ್ಞೂ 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 ಹ್ಞೂ
ಇಲ್ಲಿ ಬಂದು ಅವ್ರು ಅಡಿಗೆ ಗಿಡಿಗೆ ಪ್ರಸಾದ ಮಾಡ್ಕೊಂಡು ಜವಳ ಮಾಡಕ್ಕೆ ಇಲ್ಲಿದ್ದ ದೇವ್ರ ನಮಸ್ಕಾರ ಹಾಕ್ಕೊಂಡು ಹೋಗಿ ಅಜ್ಜಗೆ ಮುಟ್ಟಿಸಿ ಪ್ರಸಾದ ಕೊಟ್ಟು ಬಂದು ಇಲ್ಲಿ ತಾವು ಊಟ ಮಾಡ್ತಾರೆ ಸರ್.
ಹ್ಞೂ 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 ಅಲ್ಲ, ಅಂದ್ರೆ ಅವ್ರು ತಮ್ಮ ಕಾರಣ ಮುಂಜಿ ಏನಾರು ಇದ್ವಪ್ಪ ಅಂದ್ರೆ ಅವ್ನ ಇಲ್ಲಿ ಆಚರಣೆ ಮಾಡ್ಕೋತಾರ ಅವರು.
ಹಾಂ ಹಾಂ ಹ್ಞೂ ಹ್ಞೂ ಆಚರಣೆ ಮಾಡ್ಕೊಂಡು ಹೋಗ್ತಾರೆ ಸರ್.
ಹೌದು ಹೌದು ಸರ್.
ಹಾಂ, ಅದಕ್ಕೆ ಬರ್ತಾರನ್ರಿ.
ಹ್ಞೂ ರೀ, ಎಲ್ಲ ಆಚರಣೆ ಮಾಡ್ಕೊಂಡು ಹೋಗ್ತಾರೆ ಅವ್ರು ಬಂದು.
ಅದಕ್ಕೆ ಬರ್ತಾರೆ ಸರ್.
ಹ್ಞೂ ಹಾಂ, ಮತ್ತು ಅದೆಲ್ಲ.
ಅಲ್ಲಿಂದನ ಅವ್ರ ಮಕ್ಕಳಿಗೆ ಮಕ್ಳಿಗೆ ಏನಂದ್ರೆ ದೇ ಬೇಡ್ಕೊಂಡಿರ್ತಾರೆ ಅವರು.
ಹ್ಞೂ ರೀ.
ಬೇಡ್ಕೊಂಡ್ರೆ ಅಲ್ಲಿಂದ ತಾವು ಎಲ್ಲ ಸನಿಹ ತಗೊಂಬಂದು ಇಲ್ಲೆಲ್ಲ ಪುರು ಮಾಡಿ ಮಕ್ಳು ದೀರ್ಣ ನಮಸ್ಕಾರ ಹಾಕೋದು, ಗಂಡಾರ್ತಿ ಕಳಸ ಹೊರೋದು, ಕೊಡಿ ಕೊಡೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ ದೀರ್ಣ ನಮಸ್ಕಾರ ಹಾಕ್ಯಂಡು ಹೋಗಿ ಸರ ಅವ್ರಿಗೆ ಅಲ್ಲಿ ದೇವಸ್ಥಾನದೊಳಗೆ ಹೋಗಿ ರೌಂಡ್ ಹಾಕ್ಸಿ ಮುಟ್ಟಿಸಿ ಅವ್ರೊಂದು ತಮ್ಮದು ಹರಕೆ ಮುಟ್ಸ್ಕೊಂಡು ಇಲ್ಲಿಂದ ವಾಪಸ್ ಬರ್ತಾರೆ.
ಹ್ಞೂ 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 ಹ್ಞೂ
ವಾಪಸ್ ಬಂದು ತಮ್ಮ ಬಂಧು ಬಳಗ ಏನು ಬಂದಿರ್ತಾರೆ ರೀ, ಎಲ್ಲರೂ ಕುಂತ್ಕೊಂಡು ಪ್ರಸಾದ ಊಟ ಮಾಡ್ಕೊಂಡು ತಾವು ಇದ್ದು ಮತ್ತೆ ಒಂದಿನ ಇದ್ದು ಜಾತ್ರೆ ಮಾಡ್ಕೊಂಡು ತಮ್ಮ ತಮ್ಮ ಊರಿಗೆ ಬಂಡಿ ತಾವು
ಹ್ಞೂ ಹ್ಞೂ
ತೇರು ಎಳ್ದ ಗಂಟೆ ಹೋಗುತ್ತಾರೆ ಸರ್. ತೇರು ಎಳೆತನ ಇರ್ತಾರೆ ಅವರು.
ಹೋಗ್ತಾರೆ ಸರ್.
ಹೋಕಾರ. ಹ್ಞೂ
ಎರಡು ದಿನ ವಸ್ತಿ ಇದ್ದು ತೇರು ಎಳೆದು ಹೋಗ್ತಾರೆ ಸರ್ ಅವರು.
ಹ್ಞೂ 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 ಇರ್ತಾರೆ ರೀ.
ತೇರು ಎಳೆತನ ಇರ್ತಾರೆ ಸರ್, ಇರ್ತಾರೆ ಸರ್.
ಹಾಂ ಹಾಂ, ಈಗ ಹೋಗ್ಯಾರನ್ರಿ ಎಲ್ಲರೂ?
ಹಾಂ, ಎಲ್ಲರೂ
ಹಾಂ ಹೋಗ್ಯಾರ ಸರ್, ಎಲ್ಲ ಹೋಗ್ಯಾರ ಸರ್ ಈಗ.
ಹೋದ್ರ.
ಹ್ಞೂ ಸರ್.
ಈಗ ಪರ್ವ ಮಾಡ್ತಕ್ಕಂಥ ಜಾಗ ಇದು.
ಜಾಗ
ಜಾಗದ ಸರ್.
ಹಾಂ, ಪರ್ವ ಅಂದ್ರೆ ಏನು ವಿಶೇಷ ರೀ ಅದು?
ಹುಗ್ಗಿ ಮಾಡ್ತಾರೆ ಸರ. ಪರ್ವಂತ ಅಂತಂದ್ರೆ ಕುಟ್ಟಿದ ಹುಗ್ಗಿ ಹುಗ್ಗಿ ನೆನೆಟ್ಟಿರ್ತಾರೆ ಸರ.
ಹ್ಞೂ
ಮಡಿ ಗುಡಿ
ಆಮೇಲೆ ಮಡಿ ಉಡಿಲಿದ್ದ ಮಾಡಿ
ಹ್ಞೂ ಹ್ಞೂ
ಮೀಸಲು
ಮೀಸಲು ಅಡಿಗೆ ಅಡಿಗೆ ಸರ.
ಹ್ಞೂ ಹ್ಞೂ
ಹ್ಞೂ ರೈಸ್ ಮಾಡ್ತಾರೆ, ಸಾಂಬಾರು ಮಾಡ್ತಾರೆ, ಮೀಸಲ್ದ ಅಡಿಗೆ ಎಡೆ ಕೊಟ್ಟು ಕಾಯಿ ಹೊಡಿಸ್ಕೊಂಬರ್ತಾರೆ ಅಜ್ಜಗೆ.
ಹ್ಞೂ ಅಜ್ಜಗೆ ಹೋಗಿ ಕಾಯಿ ಹೊಡ್ಸ್ಕೊಂಬರ್ತಾರೆ.
ಹ್ಞೂ ಅಜ್ಜಗೆ ಹೋಗಿ ಹ್ಞೂ ಅದು ಹರಕೆ ಮುಟ್ಟಿಸಿ ಹರಕೆ ಮುಟ್ಟಿಸಿ ಮಾಡ್ಕೊಂಬಂದು ಇಲ್ಲಿಂದ ತಾವು ಇದ್ದು ಸರ್ ತೇರು
ಹ್ಞೂ ಹ್ಞೂ
ಅವರು ಅವರು ಸರ ಅವರು ಅವರು ಆ ಥರ ಯಾಕೆ ಮಾಡ್ತಾರಂದ್ರೆ ಸರ,
ಎಳೆತಾನೆ ತೇರು ಎಳೆದಿಂದ ಹೋಗ್ತಾರೆ ಸರ್.
ಹ್ಞೂ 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 ಹ್ಞೂ
ಇದು ಬೇಡ್ಕ್ಯಂಡು ಹೋಗಿರ್ತಾರಲ್ರಿ ತಮಗೆ ಅದು ತಮ್ಮ ಮನೆತನಕ್ಕಾತು ತಮ್ಮ ಇದಕ್ಕಾತು ಒಳ್ಳೇದಾದಕ್ಕೆ ಅವರು ಮುಂದೆ ವರ್ಷಕ್ಕೆ ಬಂದು ನಿನಗೆ ನಾವು ದೀರ್ಣಾಂಶ ಹಾಕ್ತೀವಿ, ಒಂದು ನಿನಗೆ ಕೊಡಿ ಕೊಡ್ತೀವಿ, ಒಂದು ಏನೋ ಕೊಟ್ಟು ನಿಂದು ಹರಕೆ ಮುಟ್ಟಿಸಿ ನಾವು ಇದು ಹಾಕೋಪ್ಪ, ನಮಗೂ ಸುಖ ಆಗೈತೆ, ಒಳ್ಳೇದಾಗೈತೆ ನಿಂದು ಅಂತಂದು ಆ ಥರ ಮಾಡ್ತಾರೆ ಸರ್.
ಹ್ಞೂ ಮಾಡ್ತಾರೆ ರೀ ಅವರು.
ಹೌದು ಸರ.
ಓಕೆ, ಇದು ಮ ಮ
ಭಾಳ ದಿನದ ತಲೆ ನಡ್ಕೊಂತ ಬಂದ ಸರ್ ಇದು.
ಹ್ಞೂ ಹ್ಞೂ
ಆ ನಂತರ ಅವ್ರು ಅದನ್ನು ನಡ್ಸ್ಕೊಂಡು ಹೊಂಟಾರ ಸರ್ ಅವ್ರು.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ಪರ್ವ ಮಾಡೋದು, ಇಲ್ಲಿ ಬಂದು ಇರೋದು, ಎರಡು ದಿನ ಇದ್ದು ತೇರು ಎಳೆದ ಗಂಟೆ ಹೋಗ್ತಾರೆ ಸರ್ ಅವ್ರು ತಿರುಗಿ ಮುಂಜಾನೆ ಸರ್.
Okay okay.
ಈಗ ಈ ವರ್ಷ ತಂದು ಇಲ್ಲೇ ಹಾಕ್ತಾರೆ ಸರ. ಅವ್ನು ಯಾರು ಮುಟ್ಟಲ್ಲ, ಯಾರು ಒಯ್ಯಾಗಿಲ್ಲ ಅವನ. ಅವ್ನು ಇಲ್ಲೇ ಇರ್ತಲ್ಲ ಸರ. ಒಳ್ಳೆ ಮತ್ತೆ ಮುಂದಿನ ವರ್ಷ ಬಂದ ಕೂಡಲೇ ತಾವು ಅವನ ತಾವು ತಗೊಂತಾರೆ ಸರ್.
ಹ್ಞೂ ಹ್ಞೂ
ಕಲ್ಲು ತಗೊಂಡು ತಾವು ತಾವು ತಮ್ಮ ಕಾರ್ಯಕ್ರಮ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಹ್ಞೂ
ಅವ್ನು ಯಾರ ಕಲ್ಲಂತ ಯಾರು ಮುಟ್ಟಲ್ಲ ರೀ ಅವನು.
ಹ್ಞೂ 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 ಹ್ಞೂ
ಇವ್ರು ಹೊಲ್ದಾರಾದರೂ ಎಲ್ಲಿ ಮುಟ್ಕೊಡ್ಸಲ್ಲ. ಇಲ್ಲಿ ಒಂದು ಸೈಡು ಬದ್ನಲ್ಲಿ ಹಾಕಿರ್ತಾರೆ.
ಮ
ಸಾವಿರಾರು ಗಟ್ಟಲೆ ಬರ್ತಾರೆ ಸರ್,
ಸಾವಿರಾರು ಗಟ್ಟಲೆ ಜನ ಬರ್ತಾರ್ರಿ, ಸಾವಿರಾರು ಗಟ್ಟಲೆ
ಸಾವಿರಾರು ಗಟ್ಟಲೆ ಜನ ಭಕ್ತರು ಇರ್ತಾರೆ ಸರ್ ಅವರು.
ಸಾವಿರಾರು
ಹ್ಞೂ ಹ್ಞೂ
ಜನ ಬರ್ತಾರೆ.
ಸಾವಿರಾರು ಗಟ್ಟಲೆ ಭಕ್ತರು ತಮ್ಮ ತಮ್ಮ ಇವೆಲ್ಲ ಜಾಗ ರೀ ಅವ್ರವರು.
ಹಾಂ,
ಗಂಗನಾಳ್ ರೀ, ಮುಸಲಾಪುರ ರೀ, ಆ ಕಡೆ ಬೊಮ್ಮನಾಳು, ಈ ಕಡೆ ತಾಳ್ಕೇರಿ, ಕಲ್ವಾಯಿ, ಚೌಡಾಪುರ, ವಂಜವಾಯಿ, ಗುಳೇವು ಏನು ರೀ,
ಹ್ಞೂ
ಈ ಕಡೆ ಮೇಲ್ಗಡ್ಲಿಂದ ಬರ್ತೈತ್ರಿ,
ಹಿರಿಮಕ್ಳು ಉಪ್ಪಲ್ದಿನಿ, ಎಪ್ಪಲ್ದಿನಿ, ತರಲ್ಕಟ್ಟಿ, ನಿಲಗಲ್ಲು ಏನು ಸರ್,
ಬಂಡಿಯವ್ರು ಬಂಡಿಯವ್ರು ಸರ್
ಎರಿ ಎರಿ ಭಾಗನ ಬರ್ತ್ರಿ, ಗಜೇಂದ್ರಗಡಲಿಂದ ಬರ್ತ್ರಿ ಸರ್.
ಬಂಡೆಯವರು, ಗಜೇಂದ್ರಗಡ, ಕುಕನೂರು, ಯಲಬುರ್ಗಾ, ಇವು ಇಲ್ಲಿಂದ ಅಷ್ಟು ಎಲ್ಲರೂ ಬಂದು ಇಲ್ಲಿ ಟೆಂಟ್ ಹಾಕಿ ಆ ಥರ ಎಲ್ಲರೂ ತಮ್ಮದೊಂದು ಹರ್ಕೆ ಮುಟ್ಸ್ಕೊಂಡು ಹೋಕ್ಕಾರ ನೋಡಿರಿ ಸರ್ ಪ್ರತಿ ವರ್ಷದಂತೆ ಅವರು.
ಹ್ಞೂ.
ಹ್ಞೂ
ಹಿಂಗೆ ಯಾರು ಒಬ್ಬರು ಏನೋ ರಾಜನ ಬಗ್ಗೆ ಮಾತ್ರ ಅವ್ರು ಬಂದವ್ರು ಭಕ್ತರು ಅಂದಮೇಲೆ ಎಲ್ಲರೂ ಅವ್ರಿಗೆ ಒಂದು ಅನುಕೂಲ ಮಾಡ್ಕೊಂಡು ಹೋಗ್ತಿರ್ತಾರೆ.
ಹ್ಞೂ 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 ಹ್ಞೂ
ಅವ್ರು ಯಾರು ಏನೋ ಯಾಕೆ ಮಾಡ್ಕೊಂಡು ಹೋಗ್ರಿ ಅವರು ಕೇಳಲ್ರಿ ಯಾರು ಏನೋ ಊರು.
ಹ್ಞೂ ಹ್ಞೂ ಹೊಲ್ದಾರನು ಸಹಕಾರ ಮಾಡ್ತಾರೆ ರೀ.
ಸಹಕಾರ ಮಾಡ್ತಾರೆ ಸರ್.
ಹಾಂ, ಹೊಲ್ದವ್ರು ಎಲ್ಲರೂ ಸಹಕಾರ
ಇದು
ಹ್ಞೂ ಹ್ಞೂ
ಕೊಡ್ತಾರೆ ರೀ.
ನಮ್ಮದ ಸರ್ ಹೊಲ, ಇದು ನಮ್ಮದು ಸರ, ರವೀಂದ್ರ ಗೌಡ ಅಂತ.
ಯಾರ್ದು ಹೊಲ ಇದು? ನಿಮ್ದೇ ಹೊಲ ರೀ ಇದು? ಹ್ಞೂ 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 ಹ್ಞೂ
ಹೌದು ಸರ್, ನಮ್ಮದ ರೀ ಇದು ಹೊಲ. ನಾವೇನು ಅವ್ರಿಗೇನು ತೊಂದರೆ ಏನಿಲ್ಲ ಸರ್.
ಹ್ಞೂ ಹ್ಞೂ
ಅವ್ರು ಬರ್ತಿರ್ತಾರೆ, ತಾವು ತರ್ತಿರ್ತಾರೆ, ಮಾಡ್ತಿರ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೇನಿಲ್ಲ ಸರ್. ನೀರು ಸರ್ಕಾರ ಮಾಡಿಕೊಡ್ತು.
ನೀರಿನ ಸೌಕರ್ಯ ಮಾಡಿಕೊಡ್ತೀರಿ?
ಹ್ಞೂ, ನೀರು ಸೌಕರ್ಯ ಮಾಡಿಕೊಡ್ತೀವಿ ಸರ್. ನಳ ಗಿಳ ಹಾಕಿರ್ತವೆ, ಅವ್ರು ಮಾಡ್ತಾರೆ.
ಹಾಂ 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 ಹಾಂ
ಅವ್ರು ತಮ್ಮ ಕೆಲಸ ತಾವು ಮಾಡ್ಕೊಂಡು ಅಜ್ಜಂದು ಒಂದು ಭಕ್ತಿ ಯಾವ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗಿಬಿಡ್ತಾರೆ ಸರ್.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಅವ್ರೇನು ಬದ್ಲರಿಗೆ ಯಾರಿಗೆ ತೊಂದರೆ ಕೊಡಲ್ಲ. ಏನು ಬ ಅಜ್ಜ ಅವ್ರಿಗೆ ಬುದ್ಧಿ ಏನು ಕೊಟ್ಟಿರ್ತಾನೆ ಅವ್ರು ತಾವು ಮಾಡ್ಕೊಂಡು ಹೋಗಿಬಿಡ್ತಾರೆ ಸರ್ ಅವ್ರು.
ಹ್ಞೂ ಹ್ಞೂ
ಹ್ಞೂ, ಮಾತಾಡಿ ಆ ಕಡೆ.
ನಮ್ಮೂರೊಳಗೆ ಏನಂದ್ರೆ ಸರ, ಇವರು ಬಂದಂಥ ಬಂದಿರ್ತಾರೆ ಭಕ್ತರು, ಅವ್ರಿಗೆ ಅವರು ಏನು ನಮ್ಮೂರು ನಾವೆಲ್ಲ ಯಾರಿಗೆ ಯಾರಿಗೆ ಏನು ತೊಂದರೆ ಕೊಡಿ ಏನು ಹೇಳಂಗಿಲ್ಲ, ಏನು ಅನ್ನಂಗಿಲ್ಲ ರೀ ಅವ್ರಿಗೆ.
ಹ್ಞೂ ಹ್ಞೂ
ನಾವು ನಾವು ಬಂದಾರ ಅಂದಮೇಲೆ ನಮ್ಮ ಹೊಲ್ದಾಗ ಬಂದು ಇಳ್ದಾರಂದ್ರೆ ನಮ್ಗೆ ಭಾಳ ಹೆಮ್ಮೆ.
ಹ್ಞೂ ಹ್ಞೂ
ಅವ್ರೊಂದು ಬಂದು ಇಲ್ಲಿ ಇದು ಮಾಡಿದ್ರೆ ಭಾಳ ಖುಷಿ ನಮಗೆ. ಮುಂದೆ ನಮಗೆ ದೇವರು ಮಳೆ ಗಿಳೆ ಕೊಟ್ಟಾಗ ನಮಗೆ ಅವ್ರ ಆಶೀರ್ವಾದದಿಂದನೂ ನಮ್ಮ ಹೊಲ ಬೆಳಿತಾವ. ಏನೋ ಒಂದು ನಮಗೆ ಅವರು ಹೊಲ್ದಾಗ ಕಾಲಿಟ್ಟು ಹೋಗಿ ಒಂದು ಪರ್ವ ಮಾಡ್ಯಾರಂದ್ರೆ ನಮ್ಗೆ ಭಾಳ ಖುಷಿ ಆಗುತ್ತೆ ಸರ. ಖುಷಿಯಾಗಿ ನಮ್ಗೆ ಭಾಳ ಅವರು ಕೊಂಡಾಡ್ತೀವಿ ಅವ್ರ ಬಗ್ಗೆ ನಾವು.
ಓಕೆ ಓಕೆ ಹಾಂ ಹಾಂ ಹೆಮ್ಮೆ ಅದೇ ಒಂದು ಪರಸ್ಥಳದಾಗ ಪರಸ್ಥ ಪರಸ್ಥಳ ಪ್ರಾಣ ಸಂಕಟ ಅನ್ನಂಗೆ ಪರಸ್ಥಳದವ್ರು ನಮ್ಮ ಊರಿಗೆ ಬಂದಾರ ಅಂದ್ರೆ ಅವ್ರಿಗೊಂದಷ್ಟು ಸಹಾಯ ಮಾಡೋದು ಮನೋಭಾವನೆ ನಿಮ್ಮ ಊರಿನ ಧರ್ಮ.
ಹಾಂ, ಏ ಹೆಮ್ಮೆ ರೀ ನಮಗೆ ಸರ್. ಹಾಂ, ಪರಸ್ಥಳದಲ್ಲಿ ಬಂದು. ಹ್ಞೂ ಸರ, ಹ್ಞೂ ಸರ, ಧರ್ಮ ಸರ. ಹಾಂ, ಹ್ಞೂ ಸರ್.
ಓಕೆ, ಒಳ್ಳೆ ಧರ್ಮ ರೀ.
ಹ್ಞೂ ಹ್ಞೂ ನಮಸ್ಕಾರ ಸರ್.
ಹಾಂ, ಒಳ್ಳೆ ಮಾಹಿತಿ ನೀಡಿದ್ರಿ. ನಮಸ್ಕಾರ ರೀ ಯಜಮಾನ್ರೇ.
ಹ್ಞೂ.
ಹಾಂ.